ಬಿಜೆಪಿಗರಿಂದ ತೆರಿಗೆ ಟಾಪಿಕ್ ಡೈವರ್ಟ್ ಯತ್ನ. vijayendra ಅವರಿಂದ ಇದೆಂಥ ಚೀಪ್ politics? ಬಿಜೆಪಿ ಆರೋಪಕ್ಕೆ siddaramaiah ಹೇಳಿದ್ದೇನು? ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ತೆರಿಗೆ ಪಾಲಿನಲ್ಲಿ ಅನ್ಯಾಯವಾಗ್ತಿದೆ. ಈ ಬಗ್ಗೆ ಪ್ರಶ್ನಿಸಬೇಕಾದ 25 ಬಿಜೆಪಿ ಎಂಪಿಗಳು ಬಾಯಿಗೆ ಬೀಗ ಹಾಕೊಂಡು ಕೂತಿದ್ದಾರೆ. ಪ್ರಧಾನಿ ಮೋದಿ ಮುಂದೆ ಕಿಸಿಯೋಕಾಗದೆ ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಕೂತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ತೆರಿಗೆ ತಾರತಮ್ಯ ವಿಚಾರದ ಟಾಪಿಕ್ ಡೈವರ್ಟ್ ಮಾಡೋ ಯತ್ನಕ್ಕೆ ಕೈ ಹಾಕಿದಂತಿದೆ. ಹಾಗಾದ್ರೆ vijayendra ಅವರಿಂದ ಇದೆಂತ ಚೀಪ್ politics? ಬಿಜೆಪಿ ಆರೋಪಕ್ಕೆ ಸಿಎಂ siddaramaiah ಕೊಟ್ಟ ತಿರುಗೇಟು ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರದಿಂದ ಲಕ್ಷಾಂತರ ಕೋಟಿ ರೂಪಾಯಿಗಳಷ್ಟು ತೆರಿಗೆ ತಾರತಮ್ಯವಾಗ್ತಿದೆ. ಕರ್ನಾಟಕದ ಜನ ಬರದಿಂದ ಕಂಗೆಟ್ಟು ಹೋಗಿದ್ದಾರೆ. ನಿರುದ್ಯೋಗ ಸಮಸ್ಯೆಯಿಂದ ಲಕ್ಷ ಲಕ್ಷ ಯುವಕರು ಕಂಗಾಲಾಗಿ ಹೋಗಿದ್ದಾರೆ. ಆದ್ರೆ ಬಿಜೆಪಿ ನಾಯಕರಿಗೆ ಇದ್ಯಾವುದು ಬೇಕಾಗಿಲ್ಲ. ದೇವರ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಏನು ಹೇಳಿಕೆ ಕೊಟ್ಟರು, ಧರ್ಮದ ವಿಚಾರದಲ್ಲಿ ಯಾರು ಏನು ಪ್ರಶ್ನೆ ಮಾಡಿದ್ರು, ಎಲ್ಲಿ ಮಸೀದಿ ಮತ್ತು ದೇಗುಲಗಳು ಅಕ್ಕಪಕ್ಕದಲ್ಲಿವೆ, ಇಂಥ ವಿಚಾರಗಳ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತಾ ಇದ್ದಂತೆ ಕಂಡು ಬರ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ BY Vijayendra CM Siddaramaiah ವಿರುದ್ಧ ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. ಹಾಗಾದ್ರೆ ಏನು ಆರೋಪ ಅಂದ್ರ, ಅದುವೇ ಸಿಎಂ siddaramaiah ಮಾಂಸಾಹಾರ ಸೇವಿಸಿ ಸುತ್ತೂರು ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ ಅನ್ನೋದು. ಹೌದು ವೀಕ್ಷಕರೇ, ಫೆಬ್ರವರಿ 7ರಂದು ದಿಲ್ಲಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ವಾಪಸ್ ಆಗಿದ್ದ ಸಿಎಂ siddaramaiah ಸುತ್ತೂರು ಮಠಕ್ಕೆ ಭೇಟಿ ಕೊಟ್ಟಿದ್ರು. ಆದ್ರೆ BY Vijayendra ಅದೆಲ್ಲಿ ಬೂತ್ ಕನ್ನಡಿ ಹಾಕೊಂಡು ನೋಡಿದ್ರೋ ಗೊತ್ತಿಲ್ಲ, ಸಿಎಂ siddaramaiah ನಾನ್ ವೆಜ್ ಅನ್ನ ತಿಂದು ಸುತ್ತೂರು ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ, ಇದು ಬಹಳ ದುರದೃಷ್ಟಕರ ಅಂತೇಳಿದ್ದಾರೆ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಅನ್ನೋದನ್ನ ಎಲ್ಲೋ ಒಂದು ಕಡೆ ಮರೆತಿದ್ದಾರೆ ಎಂಬುದು ನನ್ನ ಭಾವನೆ. ಇದು ಮೊದಲ ಬಾರಿ ಏನಲ್ಲ, ಹಲವು ಸಂದರ್ಭಗಳಲ್ಲಿ ಈ ರೀತಿ ಘಟನೆಗಳು ಪುನರಾವರ್ತನೆಯಾಗಿವೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ದೇವರ ಬಗ್ಗೆ ಎಷ್ಟು ಭಕ್ತಿ ಭಾವನೆ ಇಟ್ಕೊಂಡಿದ್ದಾರೋ ಅದು ಬೇರೆ ಮಾತು. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರ ನಡವಳಿಕೆಯನ್ನು ಸಮಾಜ ಪ್ರತಿಯೊಬ್ಬರು ಗಮನಿಸುತ್ತಿರುತ್ತಾರೆ. ಈ ಘಟನೆ ನಿಜವಾಗಿಯೂ ಖಂಡನೀಯ. ಅದರಲ್ಲೂ ಸುತ್ತೂರಿನ ಪವಿತ್ರ ಗದ್ದುಗೆಗೆ ಭೇಟಿ ಕೊಟ್ಟಿದ್ದು ನಿಜವಾಗ್ಲೂ ಒಂದು ದುರಂತ ಅಂತೇಳಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಪದೇ ಪದೇ ಸಿದ್ದರಾಮಯ್ಯನವರೇ ಮಾಂಸಾಹಾರ ಸೇವಿಸಿ ದೇಗುಲ ಮಠ ಮಾನ್ಯಗಳಿಗೆ ಭೇಟಿ ಕೊಟ್ಟರು ಅನ್ನೋದೇ ಅದ್ಯಾಕೆ ಮಾಧ್ಯಮಗಳಲ್ಲಿ ಹೈಲೈಟ್ ಆಗ್ತಿದೆ. ಅದ್ಯಾಕೆ ಆರ್ ಅಶೋಕ್, ಸಿಟಿ ರವಿ ಸೇರಿದಂತೆ ಬಿಜೆಪಿ ನಾಯಕರು ನಾನ್ ವೆಜ್ ಸುದ್ದಿಗಳು ಹೆಚ್ಚು ಹೈಲೈಟ್ ಆಗ್ತಿಲ್ಲ. ಇದೆಲ್ಲವನ್ನು ನೋಡ್ತಾ ಇದ್ರೆ vijayendra ಮತ್ತು ಬಿಜೆಪಿ ನಾಯಕರು siddaramaiah ಮತ್ತು ಕಾಂಗ್ರೆಸ್ ಪಕ್ಷವನ್ನ ಹಿಂದೂ ವಿರೋಧಿ ಮತ್ತು ಮುಸ್ಲಿಂ ಪರ ಅಂತ ಬಿಂಬಿಸಲು ನಡೆಸುತ್ತಿರೋ ಹೈಡ್ರಾಮಾ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತಿದೆ. ಅದೇ ರೀತಿ ತೆರಿಗೆ ಪಾಲಿನ ತಾರತಮ್ಯ ವಿಚಾರವನ್ನ ಮಾಧ್ಯಮಗಳಲ್ಲಿ ಹೆಚ್ಚು ಹೈಲೈಟ್ ಆಗದಂತೆ ನೋಡಿಕೊಳ್ಳುವ ಯತ್ನ ಅನ್ನೋ ಚರ್ಚೆಗಳು ನಡೀತಾ ಇವೆ. ಇನ್ನ ಮಾಂಸಾಹಾರ ಸೇವಿಸಿ ಸುತ್ತೂರು ಮಠಕ್ಕೆ ಭೇಟಿ ಮಾಡಿದ್ದಾರೆ ಅನ್ನೋ ಬಿಜೆಪಿಗರ ಆರೋಪಕ್ಕೆ ಸಿಎಂ siddaramaiah ಕೆಂಡಮಂಡಲರಾಗಿದ್ದಾರೆ. ಇಂತಹ ಸಿಲ್ಲಿ ಪ್ರಶ್ನೆಗಳನ್ನ ಮಾಧ್ಯಮಗಳು ಅಸಲಿಗೆ ಕೇಳಲೇಬಾರದು. ಊಟ ತಿಂಡಿ ತಿನ್ನೋದು, ಬಟ್ಟೆ ಹಾಕೋದ್ರ ಬಗ್ಗೆ ಮಾತನಾಡಕ್ಕಾಗುತ್ತಾ? ಬಡವರ ಸಮಸ್ಯೆ ಹಾಗೂ ನಿರುದ್ಯೋಗ ಇದೆಲ್ಲ ಮಾತಾಡೋಣ, ಅದನ್ನ ಬಿಟ್ಟು ಮಾಂಸ ಸೇವಿಸಿ ಮಠಕ್ಕೆ ಭೇಟಿ ಹೀಗೆಲ್ಲ ಕೇಳಬೇಡಿ ಅಂತೇಳಿ ಗರಂ ಆಗಿದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಮಾಂಸಾಹಾರವನ್ನ ಸೇವಿಸಿ ಸುತ್ತೂರು ಮಠಕ್ಕೆ ಹೋಗಿಲ್ಲ ಅಂತೇಳಿ ಸಚಿವ MB Patil ಸ್ಪಷ್ಟನೆ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳು ಯಾರು ಕೂಡ ಸಹ ಮಾಂಸ ತಿಂದಲ್ಲ, ಮಠಕ್ಕೆ ಹೋಗೇ ಇಲ್ಲ. ಆಮೇಲೆ ಸುತ್ತ ಮುಖ್ಯಮಂತ್ರಿಗಳು ಒಂದೇ ಮಾತು ಮಾಂಸ ತಿಂದಿಲ್ಲ, ಎರಡನೇದವ್ರು ಮಠದ ಒಳಗಡೆನೂ ಹೋಗಿಲ್ಲ. ಸುಮ್ಮನೆ ಯಾಕೆ ಇಂಥವಲ್ಲ, ಇಂಥವು ಇಂಥ ಬರೀ ಇದೆ. ನೀವು ಬದುಕು ಕಟ್ಟಿ ಕೊಡಿ ಕೆಲಸ ಮಾಡಪ್ಪ. ಬರಗಾಲದ ಹಣ ತಂದು ಕೊಡಿ ಅಂತ ಹೇಳ್ತಿರಲ್ಲ ನೀವು, ವೈಟ್ ಪೇಪರ್ ಅಂತ ಹೇಳ್ತಿರಲ್ಲ. ಬರಗಾಲ ಕೊಟ್ಟಿದಾರ NDRF ಕೊಟ್ಟಿದಾರ? ಟೀಮ್, ಸೆಂಟ್ರಲ್ ಟೀಮ್ ಬಂದೋಯ್ತು, ಎಲ್ಲ ಬಂದೋಯ್ತು, ರಿಪೋರ್ಟ್ ಸಬ್ಮಿಟ್ ಆಯ್ತು. ಬರಗಾಲಕ್ಕೆ ದುಡ್ಡು ಕೊಟ್ಟಿದ್ದೀರಾ?
ಅದೇನೇ ಇರ್ಲಿ, ಕೆಲ ಮಾರಿಕೊಂಡ ಮಾಧ್ಯಮಗಳು ಮತ್ತು ಬಿಜೆಪಿ ನಾಯಕರಿಗೆ ಬೇರೆ ವಿಷಯಗಳೇ ಇಲ್ವಾ? ದೇವರು, ಧರ್ಮ ಮತ್ತು ಮೌಢ್ಯಾಚಾರಗಳನ್ನೇ ಸಮಾಜದಲ್ಲಿ ಬಿತ್ತಿ ಜನರ ಭಾವನೆಗಳನ್ನ ಕೆರಳಿಸಿ ಮತಗಳನ್ನ ಪಡೆಯೋ ಇಂಥ ಚೀಪ್ politics ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.